Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭೂಮಿ ಹೋಗಿ ನೋಡಿ, ಇಲ್ಲಿ ಮನಸ್ವಿನಿಯವರು ನನಗೊಂದು ಸೀರೆ ಕಟ್ಟು ಕಳಿಸಿದ್ದಾರೆ, ಅಷ್ಟೇ ಅಲ್ಲ ಇದನ್ನೇ ಪೂಜೆಗೆ ಉಟ್ಕೊಂಬರ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಪಾಪ ಅವರೆಷ್ಟು ಒಳ್ಳೆಯವರಲ್ಲ ಅಂತ ಭೂಮಿ ಹೇಳ್ದಾಗ, ಏನು ಮಾತಾಡ್ತಿದ್ಯಾ ಭೂಮಿ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ? ಇಷ್ಟೆಲ್ಲ ಅವಳು ಪಾಪದವಳು ಹಾಗೆ ಹೇಗೆ ಅಂತ ಮಾತಾಡ್ತಿದ್ಯಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನಗೆ? ಅಲ್ಲ, ಅವಳು ನಿನಗೆ ಸೀರೆ ಕೊಟ್ಟು ಕಳಿಸಿದ್ದಾಳೆ ಅಂದರೆ ಖಂಡಿತವಾಗ್ಲೂ ಇದರಿಂದ ಏನೋ ಒಂದು ಪ್ಲ್ಯಾನ್ ಮಾಡಿದಾಳೆ. ಅಷ್ಟು ಈಸಿಯಾಗಿ ಮನೆ ಬಿಟ್ಟು ಹೋದರು ಯಾರೂ ಕೂಡ. ಅಷ್ಟೆಲ್ಲ ಬೈದಿದ್ದೀನಿ ನಾನು, ಇದ್ಕಿದ್ದಂಗೆ ನಿನಗೆ ಸೀರೆ ಕೊಟ್ಟು ಕಳಿಸಿದ್ದಾಳೆ ಅಂದರೆ ಇದು ನಂಬೋ ಮಾತಾ? ಇದರಿಂದ ಅಶ್ವಿನಿದು ಏನೋ ಪ್ಲ್ಯಾನ್ ಇದೆ, ಅವಳು ಮಾತ್ರ ನಾನು ನಂಬಲ್ಲ ಅಂತ ಅಜಿತ್ ಹೇಳ್ತಾನೆ. ಅಲ್ಲ ಸಾಹೇಬ್ರೆ, ಅದೇಗೆ ಹೇಳ್ತೀರಾ ನೀವು ಮನಸ್ವಿನಿ ಅಲ್ಲ ಅವರು ಅಂತ? ಸಾಕ್ಷಿ ಎಲ್ಲ ಸಿಕ್ಕಿದೆಯಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಸಾಕ್ಷಿಗಳು ಸಿಕ್ಕಿರ್ಬೋದು, ಅದೇ ಅದನ್ನೆಲ್ಲ ಹುಟ್ಟಾಕಿರೋದವರೆಲ್ಲ, ಅದನ್ನೆಲ್ಲ ನಾನು ನಂಬಲ್ಲ ಅಂತ ಅಜಿತ್ ಹೇಳ್ತಾನೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಅವಳ ಬಣ್ಣನ ಬಯಲು ಮಾಡಿ ಅವಳಿಗೆ ಹೇಗೆ ಗೇಟ್ ಪಾಸ್ ಕೊಡ್ತೀನಿ ನೋಡ್ತಾ ಇರು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ಮನಸ್ವಿನಿ ರೆಡಿಯಾಗಿರೋದನ್ನ ನೋಡಿ ಶ್ರವಣ್ಗೆ ತುಂಬ ಖುಷಿ ಆಗುತ್ತೆ. ಅದನ್ನ ನೋಡಿ, ಪುಟ್ಟ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಮೊದಲನೇ ಸರಿ ನಿನ್ನನ್ನು ಸೀರೆಯಲ್ಲಿ ನೋಡ್ತಾ ಇರೋದು ಅಂತ ಶ್ರವಣ್ ಹೇಳಿದ ತಕ್ಷಣನೇ, ಹೌದಪ್ಪ ನನಗೂ ಖುಷಿ ಆಗ್ತಾ ಇದೆ, ನಮ್ಮನೆ ಫಂಕ್ಷನ್ ಇವತ್ತು, ಮೊದಲನೇ ಸರಿ ನಾನು ಸೀರೆ ಉಡ್ಕೊಂಡಿದ್ದೀನಿ, ಅದು ನನ್ನ ಕುಟುಂಬದ ಫಂಕ್ಷನ್ನು, ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಪ್ಪ ಅಂತ ಅಂತ ಕರೀತಾಳೆ. ನೀವು ಹೋಗ್ಲೇಬೇಕಾ ಮಗಳೇ, ನಿನಗೆ ಅಷ್ಟೊಂದು ಅವಮಾನ ಮಾಡಿದ್ದಾರೆ, ನನಗೆ ಯಾಕೋ ಇಷ್ಟ ಇಲ್ಲ ಅಂತ ಶ್ರವಣ್ ಹೇಳ್ತಾರೆ. ಅಪ್ಪ, ನಾವು ಹೋಗ್ತಾ ಇರೋದು ದೇವಸ್ಥಾನಕ್ಕಲ್ವಾ, ನೀವೀಗ ಹೇಳಿದ್ರೆ ಹೇಗೆ? ಪಾಪ ಅಜ್ಜಿ, ಅಜ್ಜಿಗೋಸ್ಕರನಾದರೂ ನಾವು ಹೋಗ್ಬೇಕಲ್ವಾ, ಅವರೇನೋ ಕೋಪದಲ್ಲಿ ಈ ಥರ ಎಲ್ಲ ಮಾತಾಡಿದ್ದಾರೆ, ಹಾಗಂತ ನಮ್ಮ ಕುಟುಂಬ ನಮ್ಮ ಸಂಬಂಧನ ಬಿಟ್ಕೊಡೋಕ್ಕಾಗುತ್ತಾ, ಬನ್ನಿ ಹೋಗೋಣ ಅಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ನಿನ್ ಥರ ಒಳ್ಳೆ ಮನಸ್ಸು ಮನೇಲಿ ಎಲ್ಲರಿಗೂ ಇದ್ದಿದ್ರೆ ಜಗಳನೇ ಆಗ್ತಾ ಇರಲಿಲ್ಲ ಕಣಮ್ಮ, ಆದರೆ ನೀನು ಒಳ್ಳೆ ಮನಸ್ಸು ಯಾರಿಗೂ ಅರ್ಥ ಆಗಲ್ಲ, ಏನು ಮಾಡೋದು, ನಿನಗೆ ಅವಮಾನ ಮಾಡೋದನ್ನ ನನ್ನ ಕೈಯಲ್ಲಿ ಸಹಿಸ್ಕೊಳಕ್ಕಾಗಲ್ಲ ಅಂತ ಶ್ರವಣ್ ಹೇಳ್ತಾ ಇರ್ತಾರೆ. ನೀನೇನು ಬೇಕಾದರೂ ಮಾಡ್ಕೊ, ಆದರೆ ನನ್ನ ಮನಸ್ಸಲ್ಲಿರೋದು ಒಂದೇ, ಏನಂದರೆ ನಾನು ಈಗ ಈ ಸೀರೆ ಉಟ್ಕೊಂಬಂದು ಆ ಭೂಮಿ ಬದಲಾಗಿ ಅಜಿತ್ ಪಕ್ಕ ಕೂತ್ಕೊಂಡು ಆ ಅಜಿತ್ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಅಜಿತ್ ಕೈಯಾರೆ ನಾನು ತಾಳಿ ಕಟ್ಟಿಸ್ಕೋಬೇಕು ಅಂತ ಹೇಳಿ ಮನಸ್ವಿನಿ ಮನಸ್ಸಲ್ಲೇ ನಗ್ತಾ ಇರ್ತಾಳೆ. ಅಪೇಕ್ಷಾ ಫೋನ್ ಮಾಡಿ ಭೂಮಿ ಜಾತಕದಲ್ಲಿ ಏನೋ ಒಂದು ದೊಡ್ಡ ದೋಷ ಇದೆಯಂತೆ, ಅದಕ್ಕೆ ಅವಳಿಗೆ ಮರು ಮದುವೆ ಮಾಡ್ಬೇಕಂತೆ, ಸೀತಾರಾಮ ಕಲ್ಯಾಣ ಆಗಿದ ತಕ್ಷಣನೇ ಅದೇ ದೇವಸ್ಥಾನದಲ್ಲೇ ಮರುಮಾಂಗಲ್ಯ ಧಾರಣೆ ಮಾಡ್ಬೇಕಂತೆ, ಭೂಮಿ ಮುಸ್ಕಾಕೊಂಡು ಕುತ್ಕೋಬೇಕಂತೆ, ಯಾವುದೇ ಕಾರಣಕ್ಕೂ ಅವಳ ಮುಖನ ತೋರಿಸ್ಬಾರ್ದಂತೆ ಮದುವೆ ಆಗೋವರೆಗೂ ಅಂತ ಅಪೇಕ್ಷೆ ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡು, ಓ ಇದೇ ವಿಷಯ, ಹಾಗಾದ್ರೆ ಒಳ್ಳೇದೇ ಆಯ್ತಲ್ಲ, ಈ ತರ ಏನಾದ್ರೂ ಆದ್ರೆ ಆ ಮುಸ್ಕೊಳಗೆ ಯಾರು ಮದುವೆ ಹೆಣ್ಣಾಗಿರ್ತಾರೆ ಅಂತ ಅಜಿತ್ಗೆ ಗೊತ್ತಾಗೋದಿಲ್ಲ. ಹಾಗಾದ್ರೆ ನನ್ನ ಪ್ಲಾನ್ ಪಕ ಪ್ರಕಾರ ಭೂಮಿ ಜಾಗದಲ್ಲಿ ನಾನು ಕೂರ್ಬೋದು, ಆರಾಮಾಗಿ ಅಜಿತ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬಹುದು, ಒಳ್ಳೇದೇ ಆಯ್ತು ಅಂತ ಅಂಜನಾ ಖುಷಿಯಾಗಿರ್ತಾಳೆ. ಅದೇ ಸಮಯಕ್ಕೆ ಅಪೇಕ್ಷಾ, ಅಂಜು ನೀನ್ಯಾಕೆ ಇಲ್ಲಿದ್ಯಾ, ಏನಾಯ್ತು ಅಂದಾಗ, ಅಪ್ಪು ನೀನ್ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೆ, ಭೂಮಿ ಮುಸ್ಕಾಕೊಂಡ್ ಕೂತ್ಕೊಂತಾಳ ತಾಳಿ ಕಟ್ಟಿಸ್ಕೊಳಕ್ಕೆ ಅಂದಾಗ, ಹೌದು ಏನೋ ದೋಷ ಅಂತೆ, ನಮ್ಮಮ್ಮ ಅಂತೂ ತುಂಬ ಸಂಭ್ರಮದಿಂದ ಓಡಾಡ್ತಾ ಇದ್ದಾರೆ, ನನಗಂತೂ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರಕ್ಕಾಗ್ತಾ ಇಲ್ಲ ಅಂತ ಅಪೇಕ್ಷೆ ಹೇಳ್ತಾಳೆ, ಹಾಗಾದ್ರೆ ಒಳ್ಳೇದೇ ಆಯ್ತಲ್ಲ, ಅಜಿತ್ ಕಟ್ಟೋ ತಾಳಿನ ನಾನೇ ಕಟ್ಟಿಸ್ಕೋಬಹುದು, ನಾನು ಈ ಮನೆ ಸೊಸೆ ಆಗ್ತೀನಿ ಅಂತ ಅಂಜನಾ ಹೇಳಿದ ತಕ್ಷಣ ಏನ್ ಮಾತಾಡ್ತಾ ಇದೀಯಾ ಅಂಜು ಅಂತ ಅಪೇಕ್ಷೆ ಹೇಳ್ತಾಳೆ. ಹೌದು, ಯಾಕಂದ್ರೆ ಮುಸ್ಕಾಕೊಂಡ್ ಕೂತಿರ್ಬೇಕಾದ್ರೆ ಆ ಮುಸ್ಕೊಳಗಡೆ ಭೂಮಿ ಇರ್ತಾಳೋ ಯಾರಿರ್ತಾರೆ ಅಂತ ಗೊತ್ತಾಗಲ್ವಾ ಗೊತ್ತಾಗಲ್ಲ. ಆಗ ಅಜಿತ್ ಕೈಯ ಕೂಡ ಕಂಡಿಡಿಯಕ್ಕಾಗಲ್ಲ. ಆ ಭೂಮಿ ಬದಲಿಗೆ ನಾನು ಹೋಗಿ ಕೂತ್ಕೊಂತೀನಿ. ಈಗ ಮನಸ್ವಿನಿ ಒಳ್ಳೇದೇ ಮಾಡಿದಾಳೆ, ಒಂದೇ ತರ ಸೀರೆ ಎಲ್ಲರಿಗೂ ತಗೊಂಬಂದಿದ್ದಾಳೆ. ಈಗ ಭೂಮಿ, ನಾನು, ನೀನು, ಮನಸ್ವಿನಿ ಎಲ್ಲ ಒಂದೇ ತರ ಸೀರೆ ಉಟ್ಕೊಂತೀವಿ. ನಾನು ಭೂಮಿ ಜಾಗದಲ್ಲಿ ಮುಸ್ಕಾಕೊಂಡು ಕೂತ್ಕೊಂಡಾಗ ಅಜಿತ್ ನನ್ನ ಕುತ್ತಿಗೆಗೆ ತಾಳಿ ಕಟ್ತಾನೆ. ತಾಳಿ ಕಟ್ಟಿದ್ಮೇಲೆ ನಾನು ಅವ್ನ ಹೆಂಡತಿ ಆಗ್ತೀನಿ, ಅವಾಗ ಯಾರೇನು ಮಾಡೋಕ್ಕಾಗಲ್ಲ. ಒಳ್ಳೆ ಐಡಿಯಾ ಅಲ್ವಾ ಅಂತ ಅಂಜನಾ ಹೇಳ್ದಾಗ, ವಾವ್ ಅಂಜು, ನಿನ್ ತಲೆ ಅಂದ್ರೆ ತಲೆ, ಎಂಥ ಒಳ್ಳೆ ಐಡಿಯಾ ಕೊಟ್ಟಿದ್ಯಾ, ಸರಿ ಹಾಗಾದ್ರೆ ನಾಳೆ ಹಾಗೆ ಮಾಡೋಣ ಅಂತ ಅಪೇಕ್ಷೆ ಹೇಳ್ತಾಳೆ. ಭೂಮಿ ಈ ಕಡೆ ರೆಡಿ ಆಗ್ತಾ ಇರ್ಬೇಕಾದ್ರೆ ಎಳ್ನೀರು ಕೊಟ್ಟವಳಿಗೆ ನೀನು ಇದನ್ನ ಕುಡಿ. ಭೂಮಿಗೆ ಎಳ್ನೀರು ಕುಡಿಸಿದ ತಕ್ಷಣನೇ ಭೂಮಿ ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಭೂಮಿ ಮಲಗಿದ ತಕ್ಷಣ ನೀನು ಬೇಗ ಮುಸ್ಕಾಕೊಂಡು ಹೋಗಿ ಕೂತ್ಕೋ ಅಂತ ಅಪ್ಪು ಅಂಜನನ ಕಳಿಸ್ತಾಳೆ. ಅಂಜನ ಮುಸ್ಕಾಕೊಂಡು ಮಂಟಪದ ಹತ್ರ ಹೋಗ್ತಾ ಇರ್ಬೇಕಾದ್ರೇ ಮಧ್ಯದಲ್ಲೇ ಮನಸ್ವಿನಿ ಬಂದು ಅವಳನ್ನ ರೂಮಲ್ಲಿ ಕೂಡಾಕಿ ಮನಸ್ವಿನಿ ಹೋಗಿ ಆ ಜಾಗಕ್ಕೆ ಕೂರ್ತಾಳೆ. ಆದರೆ ಅಪೇಕ್ಷಂಗೆ ಇದೆಲ್ಲ ಗೊತ್ತಿರಲ್ಲ. ಅಜಿ ಅಜಿತ್ ಪಕ್ಕ ಕೂತಿರೋದು ಅಂಜನನೇ ಅನ್ಕೊಂಡಿರ್ತಾಳೆ. ಮರುಮಂಗಲ ಧಾರಣೆ ಮಾಡಲಿ ಅಂತ ಅಜಿತ್ ಕೈಗೆ ತಾಳಿ ಕೊಟ್ಟಿದ ತಕ್ಷಣನೇ ಭೂಮಿ ಮುಖನ ಒಂದ್ಸರಿ ನಾನು ನೋಡ್ಬೇಕಾಗಿತ್ತಲ್ಲ, ಯಾಕೋ ನನಗೆ ಭೂಮಿ ಅನಿಸ್ತಾ ಇಲ್ವಲ್ಲ, ಯಾಕೋ ಮನ್ಸಲ್ಲಿ ಒಂಥರ ಕಸಿವಿಸಿ, ಅಮ್ಮ ನಾನು ಒಂದ್ಸರಿ ಭೂಮಿ ನೋಡ್ಬೇಕಮ್ಮ, ಒಂದೇ ಒಂದ್ಸಲಿ ನೋಡ್ಬಿಡ್ತೀನಿ ಅಂತ ಅಜಿತ್ ಹೇಳಿದ ತಕ್ಷಣನೇ ಏನ್ ಮಾತಾಡ್ತಾ ಇದೀಯಾ ಅಜಿತ ನೀನು, ಹಾಗೆಲ್ಲ ನೋಡೋ ಹಾಗಿಲ್ಲ, ಭೂಮಿ ಜಾತಕದಲ್ಲಿ ದೋಷ ಇದೆ, ನೀನು ಯಾವುದೇ ಕಾರಣಕ್ಕೂ ಮಾಂಗಲ್ಯ ಧಾರಣೆ ಆಗೋವರೆಗೂ ಭೂಮಿ ಮುಖ ನೋಡೋ ಹಾಗಿಲ್ಲ ಅಂತ ಸಂಗೀತ ಹೇಳ್ತಾರೆ. ಹಾಗೆ ತಾಳಿ ಕಟ್ಟಕ್ಕೆ ಅಂತ ಅಜಿತ್ ಅಜಿತ್ ಹೋಗ್ತಾ ಇರ್ಬೇಕಾದ್ರೆ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನನ್ನ ಆಸೆ ಎಲ್ಲ ಈಡೇರುತ್ತೆ, ಈ ಮನೆಗೆ ಮಹಾರಾಣಿ ಆಗ್ತೀನಿ, ಹಾಗೆಯೇ ಅಜಿತ್ ಹೆಂಡ್ತಿ ಕೂಡ ಆಗ್ತೀನಿ ಅಂತ ಅಶ್ವಿನಿ ಖುಷಿಯಾಗಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.